ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಕಾವ್ಯ. ಮೊದಲಿಗೆ ಮುಖ್ಯಾಂಶಗಳು. ತಂದೆ ತಾಯಿಯನ್ನೇ ದೇವರೆಂದು ಪೂಜಿಸುವವರೇ ನಿಜವಾದ ಗಣೇಶ ಭಕ್ತರು, ಶ್ರೀ ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ ಹೇಳಿಕೆ. ಶಿಕ್ಷಣ ಕಲಿಸಿದ ಗುರುವಿನ ಮಾರ್ಗದರ್ಶನವನ್ನ ಪಾಲಿಸುತ್ತಾ ಸಮಾಜದಲ್ಲಿ ಇತರರಿಗೆ ಮಾದರಿಯಾದಾಗ ಮಾತ್ರ ಶಿಕ್ಷಕರ ಶ್ರಮಕ್ಕೆ ಗೌರವ ಸಲ್ಲಿಸಿದಂತೆ ಯಲ್ಲೇಶಪುರದ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಚಲುವರಾಜು ಹೇಳಿಕೆ. ಅರಕಲಗೂಡು ಪಟ್ಟಣದಲ್ಲಿ ಅಪೂರ್ಣಗೊಂಡಿರುವ ಯುಜಿಡಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸರ್ಕಾರದ ಗಮನ ಸೆಳೆಯಲು ಬೆಂಗಳೂರು ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂಭಾಗ ಸದಸ್ಯರು ಧರಣಿ ಹಮ್ಮಿಕೊಳ್ಳಲು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ. ವಾರ್ತೆಗಳ ವಿವರ. ಮನೆಯಲ್ಲಿರುವ ತಂದೆ ತಾಯಿಯನ್ನ ದೇವರು ಎಂದು ಪೂಜಿಸುವವರೇ ನಿಜವಾದ ಗಣಪನ ಭಕ್ತರು. ತನ್ನ ಮಾತೃಪಿತೃರನ್ನೇ ಪ್ರಪಂಚ ಎಂದುಕೊಂಡು ಗಣೇಶ ಸುತ್ತಿದ ಉದಾಹರಣೆ ಕೇಳಿದ್ದೇವೆ ಎಂದು ಶ್ರೀ ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದರು. ಸಿಟಿ ಬಸ್ ನಿಲ್ದಾಣದ ಸಮೀಪ ಗಣಪತಿ ಪೆಂಡಾಲ್ನಲ್ಲಿ ನಡೆದ ಶ್ರೀ ಗಣಪತಿ ಹೋಮದಲ್ಲಿ ಪಾಲ್ಗೊಂಡು ಗೌರವ ಸ್ವೀಕರಿಸಿ ನಂತರ ಮಾತನಾಡಿದ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು, ತಂದೆ ತಾಯಿಯೇ ದೇವರು ಎಂದು ಪೂಜಿಸುವವರೇ ನಿಜವಾದ ಗಣಪನ ಭಕ್ತರು. ಗಣಪ ತನ್ನ ತಂದೆ ತಾಯಿಯನ್ನೇ ಪ್ರಪಂಚ ಎಂದುಕೊಂಡು ಅವರನ್ನ ಸುತ್ತುವರಿದ. ಹೀಗಾಗಿ ಗಣಪನನ್ನ ಪೂಜಿಸುವವರು ಮೊದಲು ತಂದೆ ತಾಯಿಗೆ ಭಕ್ತಿಯಿಂದ ನಡೆದುಕೊಳ್ಳಬೇಕು. ಜನ್ಮ ನೀಡಿದ ತಂದೆ ತಾಯಿಯೇ ನಮಗೆ ನಿಜವಾದ ದೇವರು. ಅದಕ್ಕಾಗಿಯೇ ಮಾತೃದೇವೋಭವ, ಪಿತೃದೇವೋಭವ ಎಂದು ಕರೆಯಲಾಗುತ್ತದೆ. ಈ ತತ್ವವನ್ನೇ ಗಣಪತಿ ಪೂಜೆಯಲ್ಲಿ ನಾವು ಕಾಣಬೇಕಿದೆ. ಇಡೀ ಜಗತ್ತನ್ನ ಪ್ರೀತಿಸುವ ಗುಣ ಭಾರತೀಯರದು. ಇಡೀ ಜಗತ್ತಿಗೆ ಒಳಿತನ್ನ ಬಯಸುವವರು ನಾವು. ಸರ್ವೇ ಜನೋ ಸುಖಿನೋ ಭವ ಎಂಬ ಆಶಯದಲ್ಲಿ ಬದುಕುತ್ತಿರುವವರು. ಇಂದಿನ ಮಕ್ಕಳ ಆದರ್ಶಗಳು ಬೇರೆ ಬೇರೆ ಕಡೆ ಸಾಗುತ್ತಿದ್ದು, ಅವರಿಗೆ ಒಳ್ಳೆಯ ಸಂಸ್ಕಾರ ನೀಡುವ ಕೆಲಸವನ್ನ ಮಾಡಬೇಕಿದೆ. ಮಕ್ಕಳಿಗೆ ತಂದೆ ತಾಯಿಯೇ ಆದರ್ಶ ಎಂಬ ಮನೋಭಾವನೆ ಬೆಳೆಯಬೇಕಿದೆ. ಶ್ರೀ ಬಾಲಗಂಗಾಧರನಾಥ ತಿಲಕ್ ರವರು ಗಣೇಶೋತ್ಸವ ಮಾಡುವ ಕಾರ್ಯಕ್ಕೆ ಚಾಲನೆ ನೀಡಿದರು. ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಸಮಾನತೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಸಮಾಜದ ಸುಧಾರಣೆಗೆ ಮಾರ್ಗದರ್ಶನವಾಗಿ ಮಾನವೀಯತೆಯಿಂದ ಕೆಲಸ ಮಾಡುವಂತಾಗಬೇಕು ಎಂದು ಹೇಳಿದರು.
ಗಣಪತಿ ಪೂಜೆ ಅನ್ನೋದೊಂದು ಹಬ್ಬ. ಎಲ್ಲ ಜನಗಳು ಕೂಡ ತಮ್ಮ ತಂದೆ ತಾಯಿಗಳನ್ನ ಪ್ರೀತಿಸುವಂತ ಮನೋಭಾವ ಬೆಳೆಸ್ಕೋಬೇಕು. ಗಣಪತಿಯಲ್ಲಿ ಕಾಣುವಂತಹದ್ದೇನಪ್ಪಾ ಅಂದ್ರೆ, ಇಡೀ ತಂದೆ ತಾಯಿಗಳೇ ದೇವರು ಅಂತೇಳಿ ಭಾವಿಸ್ಕೊಂಡು ಯಾರು ಪೂಜಿಸ್ತೀರೋ ಅವರು ನಿಜವಾದ ಗಣಪತಿಯ ಭಕ್ತರು ಅಂತೇಳಿ ಕರ್ಕೊಳ್ಬೇಕಾಗಿರುವಂತಹದ್ದು. ಯಾಕೆಂದ್ರೆ ಗಣಪತಿಯ ನೀವು ಕಥೆಯನ್ನು ಕೇಳಿರುವಂತಹ ಅವರು ಎಲ್ಲಿ ಪ್ರಪಂಚವನ್ನೇ ಸುತ್ತುವರಬೇಕು ಅಂದ್ರೆ ಎಲ್ಲಿ ಹೋಗಂಗಿಲ್ಲ, ತಾಯಿ ತಂದೆಗಳ ಪಾದದಲ್ಲೇ ಭಗವಂತ ಪ್ರಪಂಚ ಇದೆ ಅಂತ ಭಾವಿಸ್ಕೊಂಡು ಬಂದಂತಹ ಅವನು.
ಹಾಗೆ ಗಣಪತಿಯನ್ನ ಪೂಜಿಸುವಂತಹವರು ಅಂದ್ರೆ ಎಲ್ಲರೂ ಕೂಡ ಇವತ್ತಂತಹ ಹಿನ್ನೆಲೆಯಲ್ಲಿ ಜೀವ ಕೊಟ್ಟಂತಹ ತಂದೆ ತಾಯಿಗಳ ಬಗ್ಗೆ ಗೌರವ, ಭಕ್ತಿ, ಶ್ರದ್ಧೆ, ಸೇವಾ ಭಾವನೆಯನ್ನು ಇಟ್ಕೊಳ್ಬೇಕು. ಯಾಕೆಂದ್ರೆ ಯಾರು ಕೊಡಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಜೀವವನ್ನು ಕೊಡುವಂತಹವರು ತಾಯಿ ತಂದೆಗಳಾಗಿರ್ತಾರೆ. ಅದಕ್ಕಾಗಿಯೇ ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ಕರೆದಿರುವಂತಹದ್ದು. ಆ ತತ್ವ ಇವತ್ತು ಗಣಪತಿಯ ಪೂಜೆಯೊಳಗೆ ನಾವೆಲ್ಲ ಕಾಣಬೇಕಾಗಿರುವಂತಹದ್ದು, ಅನುಸರಿಸಬೇಕಾಗಿರುವಂತಹದ್ದು. ಅದ್ರ ಜೊತೆಗೆ ಗಣಪತಿಯ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕು, ಇಡೀ ಜಗತ್ತನ್ನ ಪ್ರೀತಿಸುವಂತ ಮನೋಭಾವ ಭಾರತೀಯರಲ್ಲಿದೆ. ಇಡೀ ಜಗತ್ತಿಗೆ ಒಳಿತನ್ನು ಉಂಟು ಮಾಡುವಂತಹ ಪ್ರಾರ್ಥನೆ ಭಾರತೀಯರಲ್ಲಿ ಯಾವತ್ತೂ ಕೂಡ. ಸರ್ವೇ ಜನಾಃ ಸುಖಿನೋ ಭವಂತು, ಇವ ನಮ್ಮವ ಇವ ನಮ್ಮವ ಅನ್ನುವ ಭಾವನೆ ನಮ್ಮ ಭಾರತೀಯರಲ್ಲಿ ಯಾವತ್ತೂ ಇರುವಂತಹದ್ದು. ಆ ಹಿನ್ನೆಲೆಯಲ್ಲಿ ನೋಡಿದಾಗ ದೇಶಭಕ್ತಿಯನ್ನು ಕೂಡ ಯಾವತ್ತೂ ನಾವು ಬೆಳೆಸ್ಕೊಳ್ಬೇಕಾಗಿರುವಂತಹದ್ದು. ಅಂತ ಎಲ್ಲ ಗುಣಗಳನ್ನ ಇವತ್ತು ಮಕ್ಕಳಾದಿಯಾಗಿ ಯುವಕರು ಎಲ್ಲರೂ ಕೂಡ ಅದನ್ನು ಪಾಲನೆ ಮಾಡುವಂತ ಮನೋಭಾವ ಇಟ್ಕೊಳ್ಬೇಕು. ಇವತ್ತು ಮಕ್ಕಳಿಗೆ ಒಂದು ಆದರ್ಶಗಳನ್ನ ತಂದೆ ತಾಯಿಗಳಲ್ಲಿ ನಾವು ನೋಡಬೇಕಾಗಿರುವಂತಹದ್ದು. ಇವತ್ತು ಮಕ್ಕಳಿಗೆ ಆದರ್ಶ ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ತಾಯಿ ತಂದೆ ಅವರೇ ನಮಗೆ ಆದರ್ಶ ಅನ್ನುವಂಥ ಭಾವನೆ ಬೆಳೆದಾಗ ಆ ಮಕ್ಕಳಲ್ಲಿ ಉತ್ತಮ ಸಂಸ್ಕಾರವನ್ನು ಪಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗುವಂತಹದ್ದು. ಅಂತ ಹಿನ್ನೆಲೆಯಲ್ಲಿ ಇವತ್ತು ಹಿರಿಯರೆಲ್ಲರೂ ಕೂಡ ಆ ಮಕ್ಕಳಿಗೆ, ಯುವಕರಿಗೆ ಒಂದು ಆದರ್ಶಗಳನ್ನ ರೂಪಿಸುವಂತ ಕೆಲಸವನ್ನು ಮಾಡಲಿ ಅಂತ ಹಾರೈಸ್ತಾ.
ಈ ಸಂದರ್ಭದಲ್ಲಿ ಶ್ರೀ ನಂದೀಶ್ವರ ಶಿವಾಚಾರ್ಯ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಶ್ರೀ ಸದಾಶಿವ ಸ್ವಾಮೀಜಿ, ಯಳನಾಡು ಮಠದ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ, ಅರಿಮೆರೆ ಮಠದ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ಕಲ್ಲಮಠದ ಮಹಂತ ಸ್ವಾಮೀಜಿ, ಬಸವ ಮಂದಿರ ಚಿಕ್ಕಮಗಳೂರು ಜಯಬಸವಾನಂದ ಸ್ವಾಮೀಜಿ, ತಣ್ಣೀರುಹಳ್ಳ ಮಠದ ಶ್ರೀ ವಿಜಯಕುಮಾರ್ ಸ್ವಾಮೀಜಿ, ತೊರೆನೂರು ಮಠದ ಮಲ್ಲೇಶ್ವರ ಸ್ವಾಮೀಜಿ, ಸಿಡಿಕಡಲೆ ಮಠ ಶ್ರೀ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ, ಕರಡಿಗವಿ ಮಠದ ಶಿವಶಂಕರ ಸ್ವಾಮೀಜಿ, ಶ್ರೀ ಗಣಪತಿ ಸೇವಾ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಎಚ್ ನಾಗರಾಜು, ಕಾರ್ಯದರ್ಶಿ ಚನ್ನವೀರಪ್ಪ, ಸಹ ಕಾರ್ಯದರ್ಶಿ ವೈಎಸ್ ಮುರುಗೇಂದ್ರ, ಖಜಾಂಚಿ ಎಂಎಸ್ ಶ್ರೀಕಂಠಯ್ಯ, ಧರ್ಮದರ್ಶಿಗಳಾದ ಲಲ್ಲಾಟ್ ಮೂರ್ತಿ, ಅನಂತನಾರಾಯಣ ಉಪಸ್ಥಿತರಿದ್ದರು. ಶಿಕ್ಷಣ ಕಲಿಸಿದ ಗುರು, ತಂದೆ ತಾಯಿ ಹಾಗೂ ಹಿರಿಯರನ್ನ ಗೌರವಿಸುವ ಜೊತೆಗೆ ಅವರುಗಳು ನೀಡಿದ ಸಲಹೆ ಹಾಗೂ ಮಾರ್ಗದರ್ಶನವನ್ನ ಪಾಲಿಸುತ್ತಾ ಸಮಾಜದಲ್ಲಿ ಇತರರಿಗೆ ಮಾದರಿಯಾದಾಗ ಮಾತ್ರ ಶಿಕ್ಷಣ ಕಲಿಸಿದ ಶಿಕ್ಷಕರ ಶ್ರಮಕ್ಕೆ ಗೌರವ ಸಲ್ಲಿಸಿದಂತೆ ಎಂದು ಯಳ್ಳೇಶಪುರದ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಚಲುವರಾಜು ಅಭಿಪ್ರಾಯಪಟ್ಟರು. ಹೊಳೆನರಸೀಪುರ ತಾಲೂಕಿನ ಯಳ್ಳೇಶಪುರದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದನೇ ಸಾಲಿನ ವಿದ್ಯಾರ್ಥಿಗಳು ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂಬ ಪರಿಕಲ್ಪನೆಯನ್ನ ಆಯೋಜನೆ ಮಾಡಿದ್ದ ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರಿ ಶಾಲೆಗೆ ದಾಖಲಾಗುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸುತ್ತಿದ್ದು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಹಳೆ ವಿದ್ಯಾರ್ಥಿಗಳು ಶಾಲೆಯ ದಾಖಲಾತಿ ಹೆಚ್ಚಿಸುವ ನಿಟ್ಟಿನಲ್ಲಿ ಗ್ರಾಮಸ್ಥರ ಮನವೊಲಿಸುವ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಿ ಸರ್ಕಾರಿ ಶಾಲೆಯನ್ನ ಉಳಿಸಿದರೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಇಲ್ಲಿ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಗುರುವನ್ನು ನೆನೆದುಕೊಳ್ತಕ್ಕಂತಹ ಕಾರ್ಯಕ್ರಮವನ್ನು ಹಿರಿಯ ವಿದ್ಯಾರ್ಥಿಗಳು ಈ ದಿನ ಹಮ್ಮಿಕೊಂಡಿದ್ದಾರೆ. ಅದು ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ, ವಿದ್ಯೆಯನ್ನು ಕಲಿಸ್ತಾ ಕಲಿಸಿದಂತಹ ಗುರುವನ್ನು ನೆನೆಯುವಂತಹ ಕಾರ್ಯಕ್ರಮ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ತಂದೆ ತಾಯಿಗಳಿಗೆ ಮತ್ತು ಹಿರಿಯರಿಗೆ ಉತ್ತಮವಾದ ಗೌರವವನ್ನು ಈ ವಿದ್ಯಾರ್ಥಿ ವೃಂದ ನೀಡಬೇಕು ಹಾಗೂ ಸಮಾಜದಲ್ಲಿ ಒಳ್ಳೆಯ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಜೀವನವನ್ನು ನಡೆಸಬೇಕು. ಆ ಒಂದು ಹಿತನುಡಿಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇಲ್ಲಿ ಗ್ರಾಮಸ್ಥರಲ್ಲಿ ಮತ್ತು ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಅಧ್ಯಕ್ಷರಲ್ಲಿ ಒಂದು ಮನವಿ ಏನಪ್ಪ ಅಂತ ಹೇಳಿದ್ರೆ, ಈ ಶಾಲೆ ದಿನೇ ದಿನೇ ಮಕ್ಕಳ ಸಂಖ್ಯೆಯನ್ನು ಸ್ವಲ್ಪ ಕಳೆದುಕೊಳ್ತಾ ಇದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ತಾವುಗಳು ದಯಮಾಡಿ ತಮ್ಮ ಶಕ್ತಿಯಿಂದ ಮಕ್ಕಳನ್ನು ಈ ಶಾಲೆಗೆ ಸೇರಿಸಲಿಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ.
ಈ ಸಂದರ್ಭದಲ್ಲಿ ಯಳ್ಳೇಶಪುರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದನೇ ಸಾಲಿನಲ್ಲಿ ಸೇವೆ ಸಲ್ಲಿಸಿದ್ದ K P Narayan, B P Thippeswamy, K C Manjunath, B S Ramesh, S C Purushottam, B H Shivaraju, T Puttappa, D B Jaddimani, B R Mangalagauri, N T Vinutha, Gurushanthappa ಹಾಗೂ ಕಬಡ್ಡಿ ತರಬೇತುದಾರ ವಿನಾಯಕ್, ಸಣ್ಣಲಿಂಗೇಗೌಡ ಹಾಗೂ ಲಲಿತಾ ಅವರನ್ನ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಕುಮಾರಸ್ವಾಮಿ, ವೈಪಿನಿ ಉಪನ್ಯಾಸಕಿ ನಾಗರಾಜ್, ಶಿಕ್ಷಕರಾದ ಟಿಎಸ್ ಕುಮಾರಸ್ವಾಮಿ, ಹರಿಣಿ, ರಾಜೇಶ್ವರಿ, ಪದ್ಮಾವತಿ, ಶಕುಂತಲಾ, ಪುಷ್ಪಲತಾ, ಹಳೆ ವಿದ್ಯಾರ್ಥಿಗಳಾದ ಎಸ್ಪಿ ಚಂದ್ರಶೇಖರ್, ಸಿಆರ್ಪಿಎಫ್ ಯೋಧ ನವೀನ್ ಕುಮಾರ್, ಶಿವಾನಂದ, ವೈಆರ್ ರವಿ ಕುಲಕರ್ಣಿ ಹಾಜರಿದ್ದರು. ಅರಕಲಗೂಡು ಪಟ್ಟಣದಲ್ಲಿ ಅಪೂರ್ಣಗೊಂಡಿರುವ ಯುಜಿಡಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸರ್ಕಾರದ ಗಮನ ಸೆಳೆಯಲು ಬೆಂಗಳೂರು ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂಭಾಗ ಎಲ್ಲ ಸದಸ್ಯರು ಧರಣಿ ಹಮ್ಮಿಕೊಳ್ಳುವ ಕುರಿತು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಕಳೆದ ಎರಡ್ ಸಾವಿರದ ಹದಿನಾರರಲ್ಲಿ ಯುಜಿಡಿ ಕಾಮಗಾರಿಗೆ ಸರ್ಕಾರ ನಲವತ್ತೊಂದು ಕೋಟಿ ರುಗೆ ಅನುಮೋದನೆ ನೀಡಿ ಮೊದಲ ಹಂತವಾಗಿ ಹದಿನೆಂಟು ಕೋಟಿ ರು ಬಿಡುಗಡೆ ಮಾಡಿತ್ತು. ಪಟ್ಟದ ಕೋಟೆ ಭಾಗದ ಕೆಲವು ಕಡೆ ಪೈಪ್ಲೈನ್ ಅಳವಡಿಸಿದ್ದು ಅರ್ಧಕ್ಕೆ ನಿಂತಿದೆ. ಒಂಬತ್ತು ವರ್ಷ ಕಳೆದರೂ ಅಪೂರ್ಣಗೊಂಡಿರುವ ಯುಜಿಡಿ ಕಾಮಗಾರಿ ಪುನರಾರಂಭಿಸಿಲ್ಲ. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಇಂಜಿನಿಯರ್ ಕೇಳಿದರೆ ಗುತ್ತಿಗೆದಾರರಿಗೆ ಹದಿನಾಲ್ಕು ಕೋಟಿ ರು ಮಂಜೂರಾಗಿರುವುದಾಗಿ ಹೇಳುತ್ತಾರೆ. ಇನ್ನುಳಿದ ನಾಲ್ಕು ಕೋಟಿ ರು ಏನಾಯಿತು ಎಂಬುದರ ಮಾಹಿತಿ ಇಲ್ಲ. ಹದಿನೆಂಟು ಕೋಟಿ ರು ವೆಚ್ಚದಲ್ಲಿ ಆಗಬೇಕಿದ್ದ ಯುಜಿಡಿ ಕಾಮಗಾರಿ ಕೂಡ ನೆನೆಗುದಿಗೆ ಬಿದ್ದಿದೆ. ಕಾಮಗಾರಿಯಲ್ಲಿ ಆಗಿರುವ ಲೋಪದೋಷ ಕುರಿತು ಸೂಕ್ತ ತನಿಖೆ ಆಗಬೇಕು. ಒಳಚರಂಡಿ ಸೌಲಭ್ಯ ಇಲ್ಲದೆ ಜನರು ಅನುಭವಿಸುತ್ತಿರುವ ಸಮಸ್ಯೆಗಳಿಗೆ ಮುಕ್ತಿ ಸಿಗದಾಗಿದೆ. ಈ ಕುರಿತು ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರಿಗೆ ಹಲವಾರು ಸಲ ಮನವಿ ಮಾಡಿದ್ದೇನೆ. ಪಟ್ಟಣದ ಇಪ್ಪತ್ತೊಂದು ಸಾವಿರ ನಿವಾಸಿಗಳ ಹಿತದೃಷ್ಟಿಯಿಂದ ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ಗಾಂಧಿ ಪ್ರತಿಮೆ ಮುಂದೆ ಎಲ್ಲ ಸದಸ್ಯರು ಪ್ರತಿಭಟನೆ ನಡೆಸಬೇಕು. ಯುಜಿಡಿ ಕಾಮಗಾರಿ ಪೂರ್ಣಗೊಳಿಸಬೇಕು. ಕಾಮಗಾರಿ ಹೊಣೆ ಹೊತ್ತಿರುವ ಒಳಚರಂಡಿ ಮಂಡಳಿ ಅವ್ಯವಹಾರ ಬೆಳಕಿಗೆ ಬರಬೇಕು ಎಂದು ನಿರ್ಣಯ ಕೈಗೊಳ್ಳಲಾಯಿತು. ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆ ಮಹಿಳಾ ವಿಭಾಗದ ವತಿಯಿಂದ ನಡೆದ ಸೃಷ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರನೇ ರಾಜ್ಯ ಮಟ್ಟದ ವೈದ್ಯಕೀಯ ಮಹಿಳಾ ವೈದ್ಯರ ಸಮಾವೇಶವನ್ನು ಡಾಕ್ಟರ್ ಎಸ್ ಕಾಂತಾ ಉದ್ಘಾಟಿಸಿದರು. ಕರ್ನಾಟಕ ರಾಜ್ಯ women director wing chairman doctor B K Soumyamani ಅವರು ಸಮಾಜದಲ್ಲಿ ಮಹಿಳೆ ಹಲವಾರು ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಜೀವನ ನಡೆಸಬೇಕಿದೆ. ಈ ನಿಟ್ಟಿನಲ್ಲಿ ಆಕೆ ತನ್ನ ಭಾವನೆಗಳು, ದೇಹಸ್ಥಿತಿ ಮತ್ತು ಮನಸ್ಥಿತಿಗಳನ್ನು ಸಜ್ಜುಗೊಳಿಸಿಕೊಳ್ಳುವುದು ಅತಿ ಮುಖ್ಯವಾದ ಅಂಶವಾಗಿದೆ. ಅದರಲ್ಲೂ ವೈದ್ಯಕೀಯ ರಂಗದಲ್ಲಿನ ಮಹಿಳಾ ವೈದ್ಯರುಗಳು ಸಹಜವಾಗಿಯೇ ಹೆಚ್ಚಿನ ಒತ್ತಡದ ಸ್ಥಿತಿಯಲ್ಲಿರುತ್ತಾರೆ. ಮಹಿಳಾ ವೈದ್ಯೆ ತನ್ನ ವೃತ್ತಿ ಜೀವನದಲ್ಲಿ ಅತಿ ಹೆಚ್ಚು ಜಾಗರೂಕತೆಯಿಂದ ಕಾರ್ಯನಿರ್ವಹಿಸಿಕೊಂಡು ತನ್ನ ಕೌಟುಂಬಿಕ ಮತ್ತು ವೈಯಕ್ತಿಕ ಜೀವನವನ್ನು ಸಮತೋಲನಗೊಳಿಸಿಕೊಳ್ಳುವುದು ಅನಿವಾರ್ಯವಾಗಿದೆ. ಆಗ ಮಾತ್ರ ಸಮಾಜದ ಸುಧಾರಣೆಗೆ ತನ್ನನ್ನು ಕೊಡುಗೆಯಾಗಿಸಿಕೊಳ್ಳಲು ಸಾಧ್ಯ. ಮಹಿಳಾ ವೈದ್ಯರ ವೃತ್ತಿಪರತೆಯ ಜೊತೆಗೆ ಜೀವನ ಶೈಲಿಯನ್ನು ಉತ್ತಮಗೊಳಿಸಿಕೊಳ್ಳಲು ಪೂರಕವಾಗುವಂತೆ ಸೃಷ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಾವೇಶ ರಚಿಸಲ್ಪಟ್ಟಿದೆ ಎಂದು ಹೇಳಿದರು.
All the societies, say about the academic activity, including all the societies, they have done around seventy-four. This is rough estimation, mother and child health. And most of the societies, they have concentrated their work on educating the youth and creating awareness about the cancer prevention. That is the need of the hour. ಒಂದು ದೊಡ್ಡ ಚಪ್ಪಾಳೆ ಬರಲಿ. So
IMA ರಾಜ್ಯ ಶಾಖೆಯ ಉಪಾಧ್ಯಕ್ಷೆ ಡಾಕ್ಟರ್ ಸಾವಿತ್ರಿ ಮಾತನಾಡಿ, ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರನ್ನ ಒಟ್ಟುಗೂಡಿಸುವುದು, ಅವರ ಗೌರವ ಮತ್ತು ಯೋಗಕ್ಷೇಮವನ್ನು ಕಾಪಾಡುವುದು, ಮಹಿಳಾ ವೈದ್ಯರಿಗೆ ಸಾಮಾಜಿಕ ಸ್ಥಾನಮಾನ, ಸೇವಾ ಭದ್ರತೆ ಕೊಟ್ಟು ಅವರನ್ನು ಪ್ರೋತ್ಸಾಹಿಸಬೇಕಾಗಿದೆ. ಸಭೆ ಕಾರ್ಯಾಗಾರ ಮೂಲಕ ಮಹಿಳಾ ವೈದ್ಯರನ್ನ ಇನ್ನಷ್ಟು ಗಟ್ಟಿಗೊಳಿಸುವುದಾಗಿದೆ. ಸ್ವಯಂ ಆರೋಗ್ಯ ರಕ್ಷಣೆ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ರೂಪಿತಗೊಂಡಿದೆ. ಮಹಿಳಾ ವೈದ್ಯೆ ವೈದ್ಯರಾಗಿ ತನ್ನ ವೃತ್ತಿ ಜೀವನದಲ್ಲಿ ಅತಿ ಹೆಚ್ಚು ಜಾಗರೂಕತೆಯಿಂದ ಕಾರ್ಯನಿರ್ವಹಿಸಿಕೊಂಡು ತನ್ನ ಕೌಟುಂಬಿಕ ಮತ್ತು ವೈಯಕ್ತಿಕ ಜೀವನವನ್ನ ಸಮತೋಲನದಲ್ಲಿ ತೊಡಗಿಸಿಕೊಳ್ಳುವುದು ಅನಿವಾರ್ಯವಾಗಿದೆ ಎಂದು ಹೇಳಿದರು.
ಭಾರತೀಯ ವೈದ್ಯಕೀಯ ಸಂಘದ ಎಲ್ಲ ಮಹಿಳಾ ವೈದ್ಯರು ಈ ಮಹಿಳಾ ಉಪಸಮಿತಿಯ ಇದರ ಧ್ಯೇಯೋದ್ದೇಶಗಳು ಐಎಂಎ ಮಹಿಳಾ ವೈದ್ಯರ ವಿಭಾಗದ ಬ್ಯಾನರ್ ಅಡಿಯಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ಮಹಿಳಾ ಸದಸ್ಯರನ್ನು ಒಟ್ಟುಗೂಡಿಸುವುದು, ಮಹಿಳಾ ವೈದ್ಯರ ಗೌರವ ಮತ್ತು ಅವರ ಯೋಗಕ್ಷೇಮವನ್ನು ಕಾಪಾಡುವುದು, ಭಾರತದಲ್ಲಿ ಮಹಿಳಾ ವೈದ್ಯರಿಗೆ ಅವರ ಶಿಕ್ಷಣ, ಸಾಮಾಜಿಕ ಸ್ಥಾನಮಾನ ಮತ್ತು ಸೇವಾ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಅಥವಾ ಅವರ ಆಯ್ಕೆ ಮಾಡಿಕೊಳ್ಳಲು ಪ್ರೋತ್ಸಾಹಿಸುವುದು ಮತ್ತು ಭಾರತದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯ ಸುಧಾರಣೆಯನ್ನು ಉತ್ತೇಜಿಸುವುದು. ಭಾರತೀಯ ವೈದ್ಯಕೀಯ ಸಂಘ ನಡೆಸುವ ಎಲ್ಲ ಬಹುವಿಧದ ಚಟುವಟಿಕೆಗಳಲ್ಲಿ ಮಹಿಳಾ ವೈದ್ಯರನ್ನು ತೊಡಗಿಸಿಕೊಳ್ಳುವುದು, ಮಹಿಳಾ ವೈದ್ಯರ ಸಮಸ್ಯೆಗಳನ್ನು ಚರ್ಚಿಸಲು, ಮುಖ್ಯವಾಗಿ ವೈದ್ಯಕೀಯ ಸೇವೆ ನೀಡುತ್ತಿರುವ ವಾತಾವರಣದ ಸ್ಥಿತಿಗತಿಗಳನ್ನು ಮತ್ತು ಸುಧಾರಿಸಲು ಸೆಮಿನಾರ್ಗಳು ಹಾಗೂ ಸಭೆಗಳನ್ನು ಆಚರಿಸುವುದು ಆಯೋಜಿಸುವುದು. ಸಮುದಾಯದ ಕಲ್ಯಾಣ ಚಟುವಟಿಕೆಗಳಿಗೆ, ವಿಶೇಷವಾಗಿ ಆರೋಗ್ಯದ ಅರಿವು, ಶಿಕ್ಷಣ, ಆರೋಗ್ಯ ಶಿಬಿರಗಳು, ರೋಗ ನಿರೋಧಕ ಕೇಂದ್ರಗಳು ಮತ್ತು ಬೇಬಿ ಶೋ ಇತ್ಯಾದಿಗಳಿಗೆ ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಳ್ಳಲು ಮಹಿಳಾ ವೈದ್ಯರನ್ನು ಪ್ರೋತ್ಸಾಹಿಸುವುದು.
ಕಾರ್ಯಕ್ರಮದಲ್ಲಿ ಐಎಂಎ ಅಧ್ಯಕ್ಷ ಡಾಕ್ಟರ್ ಎಸ್ ಶ್ರೀನಿವಾಸ್, ಕಾರ್ಯದರ್ಶಿ ಡಾಕ್ಟರ್ ಬಿಪಿ ಕರುಣಾಕರ್, ಐಎಂಎ ಅಧ್ಯಕ್ಷ ಡಾಕ್ಟರ್ ವಿವಿ ಚೀನಿವಾಲರ್, ಮಕ್ಕಳ ತಜ್ಞ ದಿನೇಶ್, ಮಹಿಳಾ ಉಪಾಧ್ಯಕ್ಷೆ doctor A Savitri, doctor Honnegowda, doctor H R Devadas, doctor H J Tejaswi, doctor Kamini, doctor Rao, doctor B G Vagish, doctor Praveen Shastri, Bharathi Rajashekar, doctor Rajalakshmi, ಶಾಖೆ ಉಪಾಧ್ಯಕ್ಷೆ ಡಾಕ್ಟರ್ ಸಾವಿತ್ರಿ, ರಾಜ್ಯ ಶಾಖೆ ಸದಸ್ಯರಾದ ಕೆವಿ ಕಿರಣ, ರಂಗಲಕ್ಷ್ಮಿ, ಡಾಕ್ಟರ್ ವೇದಾವತಿ ಉಪಸ್ಥಿತರಿದ್ದರು. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮುಖ್ಯ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಬಸವರಾಜು ನಿಧನರಾಗಿದ್ದಾರೆ. ಬಸವರಾಜು ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಸೇರಿದಂತೆ ಅಪಾರ ಬಂಧು ಬಳಗದವರನ್ನ ಅಗಲಿದ್ದು, ಇವರ ಅಂತ್ಯಕ್ರಿಯೆಯು ಪಟ್ಟಣದ ಮಲ್ಲಪ್ಪನಹಳ್ಳಿ ರಸ್ತೆ ಬಳಿ ಇರುವ ರುದ್ರಭೂಮಿಯಲ್ಲಿ ಪೊಲೀಸ್ ಗೌರವಗಳೊಂದಿಗೆ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ನಡೆಯಿತು. ಈ ವೇಳೆ ಹೊಳೆನರಸೀಪುರ ಪೊಲೀಸ್ ಉಪವಿಭಾಗದ ಉಪ ಅಧೀಕ್ಷಕರು ಹಾಗೂ ಐಪಿಎಸ್ ಅಧಿಕಾರಿಗಳಾದ ಶಾಲು, ಆರಕ್ಷಕ ವೃತ್ತ ನಿರೀಕ್ಷಕರಾದ ಪ್ರದೀಪ್ ಕುಮಾರ್, ಆರಕ್ಷಕ ಉಪ ನಿರೀಕ್ಷಕರುಗಳಾದ ರಮೇಶ್ ಕುಮಾರ್, ಅಭಿಜಿತ್, ಸಲ್ಮಾನ್ ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಗೌರವ ವಂದನೆ ಸಲ್ಲಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಡಿ ಲಕ್ಷ್ಮಣ್, ಪುರಸಭೆ ಮಾಜಿ ಅಧ್ಯಕ್ಷ ಲಕ್ಷ್ಮಣ ಸೇರಿದಂತೆ ಹಲವಾರು ಗಣ್ಯರು ಅಂತ್ಯ ಸಂಸ್ಕಾರ ವೇಳೆ ಹಾಜರಿದ್ದು ಸಂತಾಪ ಸೂಚಿಸಿದರು. ಈಗ ಜಾಹೀರಾತು.
ನಿಮ್ಮ ಚಿನ್ನವನ್ನ ಮಾರೋದಕ್ಕೆ ಯೋಚಿಸ್ತಾ ಇದ್ದೀರಾ? ಸಿಂಪಲ್, ವೈಟ್ ಗೋಲ್ಡ್ ಡಾಟ್ ಮನಿಗೆ ಭೇಟಿ ಮಾಡಿ ನಿಮ್ಮ ಚಿನ್ನವನ್ನ ಮಾರಿ ತಕ್ಷಣ ಹಣ ಪಡೆಯಿರಿ.
ಬದುಕೋದು ಅಷ್ಟು ಸುಲಭ ಅಲ್ಲ. ಆದರೆ ಇವಳು ನಲವತ್ತೆರಡು ವರ್ಷದಿಂದ ನನ್ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನಾನು ಅವಳಿಗೆ ಅದ್ದೂರಿ ಜೀವನ ಕೊಡೋಕ್ಕಾಗದೇ ಇದ್ರು ಊರಿನ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳ ಹತ್ರ ಕರ್ಕೊಂಡೋದೆ. ಚಿನ್ನ ಮಾರ್ದೆ. ಅದು ಇವಳ ಜೀವನಕ್ಕಿಂತ ದೊಡ್ಡದಲ್ವಲ್ಲ. ವೈಟ್ ಗೋಲ್ಡ್ ಕೈ ಹಿಡಿದು ಗೌರವದಿಂದ ಮಾರ್ದೆ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ನನ್ನ ಬಾಲ್ಯ ಅಮೂಲ್ಯ ನೆನಪುಗಳಿಂದ ತುಂಬಿತ್ತು. ಸಮಯದ ಸವಾಲನ್ನು ಎದುರಿಸಿ ನಿಂತ ಪರಂಪರೆ. ಆಹಾ, ಶೈನಿಂಗ್, ಆದ್ರೆ ಏನೋ ಮಿಸ್ಸಿಂಗ್. ಶತಮಾನದ ವಾರಸುದಾರಿಕೆಯ ಹೊಸ ಮುಖ ಭೀಮಾ, ಬದಲಾವಣೆ ಹೊಳೆಯುತ್ತಿದೆ.
The Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್.
ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two.
More super market, ನಿಮ್ಮ ಉಳಿತಾಯ ಇಲ್ಲಿದೆ. ನೂತನವಾಗಿ ಹಾಸನದ ಕುವೆಂಪು ನಗರದಲ್ಲಿ ಪ್ರಾರಂಭಗೊಂಡಿದೆ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ. ದಿನಸಿ ಪದಾರ್ಥಗಳು, ಡ್ರೈ ಫ್ರೂಟ್ಸ್, ತಾಜಾ ಹಣ್ಣು ಮತ್ತು ತರಕಾರಿಗಳು, ಸ್ನ್ಯಾಕ್ಸ್, ಬಿಸ್ಕೆಟ್, ಎಲ್ಲ ರೀತಿಯ ಡಿಟರ್ಜೆಂಟ್ ವಸ್ತುಗಳು, ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ ತಂಪು ಪಾನೀಯಗಳು ದೊರೆಯುತ್ತದೆ. ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ ಐದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ. ಒಂದು ಕೆಜಿ ಸಕ್ಕರೆಗೆ ಹದಿನೈದು ರು ಕಡಿತ. ಡ್ರೈ ಫ್ರೂಟ್ಸ್ಗಳಾದ ಬಾದಾಮಿ, ದ್ರಾಕ್ಷಿ, ಗೋಡಂಬಿಯ ಕಾಂಬೋ ಆಫರ್ಗೆ ಪಡೆಯಿರಿ ಇನ್ನೂರು ರೂಪಾಯಿ ಡಿಸ್ಕೌಂಟ್. ಈ ಎಲ್ಲ ಮೇಲಿನ ಆಫರ್ ಪಡೆಯಲು ವರ್ಷಕ್ಕೆ ನೂರ ತೊಂಬತ್ತೊಂಬತ್ತು ಪಾವತಿಸಿ ಮೋರ್ ಮೆಂಬರ್ಶಿಪ್ ಪಡೆಯಿರಿ. ಫ್ರೀ ಹೋಮ್ ಡೆಲಿವರಿ ಕೂಡ ದೊರೆಯುತ್ತದೆ. ಈಗ ಮೋರ್ನಲ್ಲಿ ನೂರಕ್ಕೂ ಹೆಚ್ಚು ವಸ್ತುಗಳಿಗೆ buy one get one offer ನಡೆಯುತ್ತಿದೆ. ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮೇಲ್ಪಟ್ಟ ಖರೀದಿಗೆ ಎರಡು ಕಂಟೈನರ್ ಉಚಿತ. ನಿಮ್ಮ ಸೇವೆಗೆ ನಮ್ಮ ಸಿಬ್ಬಂದಿ ಸದಾ ಸಿದ್ಧರಾಗಿರುತ್ತಾರೆ. More super market, commercial tax building, mini Vidhana Soudha ರಸ್ತೆ, ಕುವೆಂಪು ನಗರ, hassan.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಮಕ್ಕಳಿಂದಲೇ ಯೋಗ, ಧ್ಯಾನ, ಉತ್ತಮ ಸಂಸ್ಕೃತಿ ಬೆಳೆಸಿಕೊಂಡು ಹೋದರೆ ಅವರ ಮುಂದಿನ ಭವಿಷ್ಯ ಉತ್ತಮವಾಗಿರುತ್ತದೆ. ಜೊತೆಗೆ ಸಮಾಜದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬಹುದೆಂದು ಲಯನ್ಸ್ ಕ್ಲಬ್ ವಲಯ ಅಧ್ಯಕ್ಷೆ ರೂಪಾ ಆನಂದ್ ತಿಳಿಸಿದರು. ಲಯನ್ಸ್ ಸೇವಾ ಸಂಸ್ಥೆ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಮಕ್ಕಳಿಂದಲೇ ಯೋಗ ಮತ್ತು ಏಕಾಗ್ರತೆಯಂತಹ ಧ್ಯಾನವನ್ನ ಬೆಳೆಸಿಕೊಂಡು ಹೋದರೆ ಚಿಕ್ಕ ಮಕ್ಕಳಿಂದಲೇ ಅವರ ನಡವಳಿಕೆ, ಮಾತನಾಡುವ ಕಲೆ, ಹಿರಿಯರಿಗೆ ಕೊಡುವ ಗೌರವ, ಸಮಾಜದಲ್ಲಿ ಹೇಗೆ ಇರಬೇಕು ಎನ್ನುವ ನಡೆ ಸೇರಿದಂತೆ ಉತ್ತಮ ಭವಿಷ್ಯ ಹಾಗೂ ಬದುಕುವ ದಾರಿಯನ್ನ ಕಂಡುಕೊಳ್ಳಬಹುದು. ಪ್ರತಿನಿತ್ಯ ಬೆಳಗ್ಗಿನ ಸಮಯದಲ್ಲಿ ಕೆಲ ಸಮಯ ಯೋಗವನ್ನು ರೂಢಿಸಿಕೊಂಡರೆ ಮಾನಸಿಕ ಸಮತೋಲನ, ದೇಹದ ಆರೋಗ್ಯವನ್ನು ಒಳ್ಳೆಯ ರೀತಿ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಕಿವಿಮಾತು ಹೇಳಿದರು.
ಸೊ ನಮ್ಮ ಗುರುಗಳು ಅದೇ ಹೇಳೋದು, ನೀನು ಮಾಡು, ನಿನ್ ಕೈಲಾಗಿದ್ ಮಾಡು, ಯಾ ಏನೇ ಆಗಿ. ನನ್ನ ಗುರುಗಳಿಗೆ ಆಕ್ಚುಲಿ ಹೇಳಬೇಕು ಅಂದ್ರೆ is a polio attack person. ಅವ್ರು ಎರಡು ಕಾಲು ಇಲ್ಲ, ಅವರೆಲ್ಲ ತೆಳ್ಕೊಂಡೇ ಹೋಗೋದು. ನನ್ನ ಯೋಗ ಗುರುಗಳು everything is everything for me, I can say. ಆ ಥರ ಒಂದು ಅವರು ಅಷ್ಟು ಸೇವೆ ಮಾಡ್ತಾರೆ. ಇಲ್ಲಿ ಹಾಸನಲ್ಲಿ ದಿವ್ಯ ಚೈತನ್ಯ ಅಂತ ಇದೆ. ಈಗ ನಮ್ಮ ಪಿ ಡಿ ಜಿಗಳಾಗಿದ್ದ ಮಂಜುನಾಥ್ ಮೂರ್ತಿ ಅವರು ಮೂರು ತಿಂಗಳು ಅಲ್ಲಿ ಚಾತುರ್ಮಾಸಕ್ಕೆ ಒಬ್ರು ಸ್ವಾಮಿಗಳನ್ನ ಕರ್ಕೊಂಡು ಬಂದಲ್ಲಿ ಇಟ್ಕೊಂಡಿದ್ರು. ಆಗ ಅದೇನಿವತ್ತು ದಿವ್ಯ ಚೈತನ್ಯ ಅಂತ ಒಂದಾಗಿದೆ, ಅಲ್ಲಿ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಒಂದ್ಸತಿ ವಿಸಿಟ್ ಮಾಡಿ. ಅದೆಲ್ಲ ಪೂರ್ತಿ ಮಾಡಿದ್ದು ನಮ್ಮ ಗುರುಗಳು. ಅದು ಅವ್ರಿಗೆ ಒಂದು ಪ್ರೇರಣೆ, ನಾನು ಮಾಡಬೇಕು ಏನಾದ್ರು ಒಂದು ರಿಟೈರ್ಡ್ ಆದ್ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಸಾಮಾನ್ಯ ಜನಗಳಂಗೆ ಅವ್ರಿಗೆ ಹೊರಗಡೆ ಹೋಗೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ. ಆ ಥರ ಒಬ್ರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಆ ಪಿರಮಿಡ್ ಅಲ್ಲಿ ಮೆಡಿಟೇಷನ್ ಮಾಡಿಸಿ. It's so useful. ನಾನು ಹೇಳ್ಬೇಕು ಅಂದ್ರೆ will get relaxed. ಒಂದೇ ಸತಿ ಒಂಥರ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಾನೇ ಆ ಮೆಡಿಟೇಷನ್ನು, ಯೋಗ ಅನ್ನೋದೆಲ್ಲ ನಾವು ಕಲ್ಸ್ಕೊಂಡು ಹೋದ್ರೆ ಆ ಮಕ್ಕಳಲ್ಲಿ ಬೇರೆ ತರನೇ ಒಂದು ಇದು ಬರುತ್ತೆ ನಿಮ್ಗೆ. ಏನು ಮಾತಾಡೋದಿರ್ಬೋದು, ಇಲ್ಲ ಅವ್ರ ನಡವಳಿಕೆಯಲ್ಲಾಗಿರ್ಬೋದು, ಇಲ್ಲ ಅವ್ರ ಲುಕ್ಸ್ ಆಗಿರ್ಬೋದು, everything everything will going to change.
ಕಾರ್ಯಕ್ರಮದಲ್ಲಿ ಹಾಸನ ಲಯನ್ಸ್ ಕ್ಲಬ್ ಅಧ್ಯಕ್ಷ ಐಜಿ ರಮೇಶ್, ಕಾರ್ಯದರ್ಶಿ ರವಿಕುಮಾರ್, ಬಲ್ಲೇನಹಳ್ಳಿ ಖಜಾಂಚಿ ಸಿಬಿ ನಾಗರಾಜು, ಮಾಜಿ ಅಧ್ಯಕ್ಷ ನಾಗೇಶ್, ಸನ್ರೈಸ್ ಅಧ್ಯಕ್ಷ ಗಿರೀಶ್, ಹೇಮಾವತಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಚಿಕ್ಕೇಗೌಡ, ಲಿಯೋ ಅಧ್ಯಕ್ಷೆ ಸವರ್ಚಲ, ಹೆಮ್ಸಿ ಅಧ್ಯಕ್ಷ ಶ್ರೇಯಸ್, ವಲಯ ಅಧ್ಯಕ್ಷ ಡಾಕ್ಟರ್ ಸೈಯದ್ ಉಪಸ್ಥಿತರಿದ್ದರು. ಗ್ರಾಮೀಣ ಜನರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ. ಬಡಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಲಯನ್ಸ್ ಸೇವಾ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಚಂದ್ರಮೌಳಿ ಹೇಳಿದರು. ನಂತರ ಮಾತನಾಡಿದ ಅವರು, ಹಿಂದಿನ ದಿನಗಳಲ್ಲಿ ನಮ್ಮಲ್ಲಿ ವಾಂತಿ, ಭೇದಿ, ಟೈಫಾಯ್ಡ್, ಕ್ಷಯ, ಕಾಲರದಂತಹ ರೋಗಗಳು ಸಾಮಾನ್ಯವಾಗಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ, ಶುಗರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾಗಿವೆ. ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೊಳಪಡಿಸಿದಾಗ ಮಾತ್ರ ಅವರನ್ನ ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ. ಈ ರೀತಿಯ ಆರೋಗ್ಯ ಶಿಬಿರಗಳ ಮೂಲಕ ಭಾಗವಹಿಸಿ ತಮ್ಮಲ್ಲಿರುವ ಸಮಸ್ಯೆಗಳನ್ನು ಈ ಮೂಲಕವೇ ಹೇಳಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಅಂದ್ರೆ ನಾವು ಲಯನ್ಸ್ ಕ್ಲಬ್ಬಿನ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಹತ್ತು ಹನ್ನೆರಡು ವರ್ಷಗಳಿಂದ ನಡೆಸ್ಕೊಂತ ಬಂದಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ನಾವು ನಡೆಸ್ತಾ ಇರೋದು ಆರೋಗ್ಯ ತಪಾಸಣಾ ಶಿಬಿರಗಳನ್ನ. ಅಂದ್ರೆ ಪ್ರತಿ ತಿಂಗಳಿಗೆ ಒಮ್ಮೆ ಆದ್ರೂ ಮಧುಮೇಹ ಮತ್ತು ರಕ್ತದೊತ್ತಡ ತಪಾಸಣೆಗಳನ್ನ ನಡೆಸ್ತಾ ಇದ್ದೀವಿ. ಕಳೆದ ವಾ- ಭಾನುವಾರದಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಡೆಸಿದ್ವಿ. ಸಾಕಷ್ಟು ಜನ ಅಂದ್ರೆ ಗೊತ್ತೇ ಇರೋದಿಲ್ಲ, ಅಂದ್ರೆ ಶುಗರ್ ಕಾಯಿಲೆ ಇರೋದೇ ಗೊತ್ತಿರೋಲ್ಲ ಅಂಥವ್ರಿಗೆ ಈ ತಪಾಸಣೆಗಳನ್ನ ಏನ್ ಮಾಡಿಸ್ತೀವಿ ಆ ಕ- ಸಮಯದಲ್ಲಿ ಮಾಡಿಸ್ಕೊಂಡ್ರೆ ಬಹಳ ಒಳ್ಳೇದು. ಅದೇ ರೀತಿ ಇವತ್ತು ನಾನು ಹೇಳೋದು, ನರರೋಗ ತಜ್ಞರು ಸಿಗೋದೇ ಬಹಳ ಅಪರೂಪ. ಅಂದ್ರೆ ಬ್ಯಾಂಗ್ಳೂರ್ ಇಂಥ ಕಡೆ ಎಲ್ಲ ಹೋದ್ರೆ ಮಿನಿಮಮ್ ಅಂತಂದ್ರೆ ಒಂದು ತೌಸಂಡ್ ರುಪೀಸ್ ಆ ಥರ ಕನ್ಸಲ್ಟೇಷನ್ ಇರುತ್ತೆ. ಆ ಥರ ಡಾಕ್ಟರ್ಗಳನ್ನ ನಾವು ಇಲ್ಲಿ ಕರೆಸಿದಾಗ ಅದರ ಸದುಪಯೋಗನ ತ- ಸಾರ್ವಜನಿಕರು ಅದನ್ನ ಮಾಡ್ಕೋಬೇಕಾಗುತ್ತೆ. ಅದೇ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮುಕ್ತರ್ ಅಹಮದ್, ಖಜಾಂಚಿ ಪ್ರಶಾಂತ್, ಸಂತೋಷ್, ಪೂವಯ್ಯ, ಕುಮಾರ್, ಶ್ರೀನಿವಾಸ್, ಸ್ವರ್ಣ ಶ್ರೀನಿವಾಸ್, ತಾರಾ ಸುರೇಶ್, ಉಮೇಶ್, ತಾರಾಮಣಿ, ಸುರೇಶ್, ಪ್ರಭಾಕರ್, ವೈಬಿ ಲೋಕೇಶ್, ಅಬ್ದುಲ್ ಲತೀಫ್, ನೌಷದ್ ಪಾಷಾ, ಮೇಘನಾ ಹಾಜರಿದ್ದರು. ವೀರಶೈವ ಲಿಂಗಾಯತ ಜನೋಪಯೋಗಿ ಸೌಹಾರ್ದ ಸಹಕಾರ ಸಂಘ ಪ್ರಸ್ತುತ ವರ್ಷದಲ್ಲಿ ನಾಲ್ಕು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಮೂವತ್ತೆಂಟು ರೂಪಾಯಿಗಳನ್ನು ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಎನ್ ರವಿಕುಮಾರ್ ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ತಿಳಿಸಿದರು. ಸರ್ವ ಸದಸ್ಯರ ವಾರ್ಷಿಕ ಸದಸ್ಯರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವೀರಶೈವ ಲಿಂಗಾಯತ ಜನೋಪಯೋಗಿ ಸೌಹಾರ್ದ ಸಹಕಾರ ಸಂಘ ಪ್ರಾರಂಭಗೊಂಡು ಮೂರು ವರ್ಷದಲ್ಲಿ ಅಧಿಕ ಲಾಭದೊಂದಿಗೆ ಸಾರ್ವಜನಿಕ ಪ್ರಶಂಸೆ ಭಾಜನವಾಗಿದೆ. ಇದೇ ಮಾದರಿಯಲ್ಲಿ ಸಂಘದ ವತಿಯಿಂದ ಜೆನೆರಿಕ್ ಔಷಧಿ ಕೇಂದ್ರ ತೆರೆಯಲು ಈಗಾಗಲೇ ಸಂಬಂಧಿಸಿದ ಇಲಾಖೆ ನಡುವೆ ಪತ್ರ ವ್ಯವಹಾರ ನಡೆಸಲಾಗಿದೆ ಹಾಗೂ ಲಿಂಗಾಯತ ಸಮುದಾಯದ ಬಡಜನತೆಗೆ ಶುಭ ಸಮಾರಂಭಗಳಲ್ಲಿ ಅನುಕೂಲವಾಗುವಂತೆ ಅಡುಗೆ ತಯಾರಿಸಲು ಪಾತ್ರೆ ವ್ಯವಸ್ಥೆ ಮಾಡಲಾಗಿದ್ದು, ಅತಿ ಕಡಿಮೆ ಬಾಡಿಗೆ ದರದಲ್ಲಿ ನೀಡಲಾಗುವುದು ಮತ್ತು ಹಿರಿಯ ನಾಗರಿಕರಿಗೆ ಶೇಕಡ ಒಂಬತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಬಡ್ಡಿ ನಿಗದಿಪಡಿಸಿ ಠೇವಣಿ ಪಡೆದುಕೊಳ್ಳಲಾಗುತ್ತಿದೆ ಹಾಗೂ ತಾಲೂಕಿನಾದ್ಯಂತ ಸಂಘದ ಷೇರುದಾರರು ಇರುವ ಕಾರಣ ರಾಮನಾಥಪುರ ಅಥವಾ ಕೊಣನೂರು ಭಾಗದಲ್ಲಿ ವೀರಶೈವ ಲಿಂಗಾಯತ ಜನೋಪಯೋಗಿ ಸೌಹಾರ್ದ ಸಹಕಾರ ಸಂಘದ ಶಾಖೆ ತೆರೆಯಲು ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು.
ಅತಿ ಹೆಚ್ಚು ಬಡ್ಡಿಯನ್ನು ಕೊಡ್ತಾ ಇದ್ದೀವಿ. ಈಗ ನಾವು ಒಂಬತ್ತು ಪರ್ಸೆಂಟ್ ಹಿರಿಯ ನಾಗರಿಕರಿಗೆ ಒಂಬತ್ತು ಕಾಲು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ಮಾಮೂಲಿಯಾಗಿ ಕೊಡ್ತೀವಿ. ಹಿರಿಯ ನಾಗರಿಕರು ಇಟ್ಟರೆ ಒಂಬತ್ತು ಕಾಲು ಪರ್ಸೆಂಟ್ ಅನ್ನ ಬಡ್ಡಿಯನ್ನ ಕೊಡ್ತೀವಿ. ಅದಾದ್ರೆ ನೀವು ಸಂಚಿತವಾಗಿ, ಅಂದ್ರೆ ನಮಗೆ ಪ್ರತಿ ತಿಂಗಳು ಬಡ್ಡಿ ಬೇಕು, ನಮಗೆ ವರ್ಷಕ್ಕೊಂದ್ಸತಿ ಬಡ್ಡಿ ತಗೊಳಕ್ಕಾಗಲ್ಲ, ಫಿಕ್ಸೆಡ್ ಹಾಕಕ್ಕಾಗಲ್ಲ ಅಂದ್ರೆ ಪ್ರತಿ ತಿಂಗಳು ಬಡ್ಡಿ ಕೊಡುವಂತ ಯೋಜನೆ ಇದೆ. ಇಲ್ಲ ನಮಗೆ ಪ್ರತಿ ವರ್ಷ ಬೇಕು ಅಂದ್ರೆ ಪ್ರತಿ ವರ್ಷ ಬಡ್ಡಿ ಕೊಡೋ ಯೋಜನೆ ಇದೆ. ಎರಡು ವರ್ಷಕ್ಕೆ ನಾವು ಫಿಕ್ಸೆಡ್ ಇಡ್ತೀವಿ ಅಂದಿದೆ, ಒಂದು ವರ್ಷ ಫಿಕ್ಸೆಡ್ ಇಡ್ತೀವಿ ಅಂತಲೂ ಸಹ ನಮ್ಮಲ್ಲಿ ಇದೆ ವ್ಯವಸ್ಥೆ. ದಯಮಾಡಿ ನೀವೆಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟು ಹೆಚ್ಚು ಠೇವಣಿಯನ್ನ ನಮ್ಮ ಮೇಲೆ ಇಟ್ಟು ಈ ಒಂದು ಸಂಸ್ಥೆ ಬಹಳ ಎತ್ತರಕ್ಕೆ ಬೆಳೀಲಿಕ್ಕೆ ನೀವೆಲ್ಲ ಸಹಕಾರವನ್ನು ಕೊಡಬೇಕು. ನಮ್ಮ ಸೊಸೈಟಿಗೆ ಆಗಾಗ್ಗೆ ಬರಬೇಕು, ಬಂದು ಕೂತ್ಕೊಂಡು ಏನ್ ವ್ಯವಹಾರ ನಡೀತಿದೆ, ಈ ವ್ಯವಸ್ಥೆ ಎಷ್ಟು, ಈ ವ್ಯವಸ್ಥೆ ಏನು, ಇದನ್ನ ಹೇಗೆ ಮಾಡಿದ್ರಿ, ಇದನ್ನ ಹೇಗೆ ಮಾಡಿದ್ರಿ ಅಂತ ಕೇಳುವಂತ ಅಧಿಕಾರ ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಇರ್ತದೆ. ಇದು ಜನರಲ್ ಬಾಡಿ ಮೀಟಿಂಗ್ ಅಲ್ಲೇ ಬಂದು ನಾನು ಕೇಳಬೇಕು ಅಂತ ಏನಿಲ್ಲ, ಅರ್ಜಿ ಕೊಟ್ಟು ಕೇಳಬೇಕು ಅಂತ ಏನಿಲ್ಲ. ಯಾವುದೇ ಸಂದರ್ಭದಲ್ಲಿ ಬಂದು ನಮ್ಮ ಸೊಸೈಟಿಗೆ ಇದನ್ನ ಎಷ್ಟು ಕೊಟ್ಟು ತಗೊಂಡ್ರಿ, ಇದರ ಅರ್ಥ ಅರ್ಥ ಏನು, ಆಕ್ಟ್ ಏನಿದೆ, ನಮ್ಮ ಬೈಲಾಸ್ ಏನಿದೆ, ಇದೊಂದು ಬೈಲಾ ನಮ್ಮ ಸಂವಿಧಾನ, ಈ ಸಂವಿಧಾನದ ಪ್ರಕಾರನೇ ಈ ಸೊಸೈಟಿ ನಡೀತಿದೆ. ಇದನ್ನ ನಿಯಂತ್ರಣ ಮಾಡೋಕ್ಕೆ ಸೌಹಾರ್ದ ಕಾಯ್ದೆ ಇದೆ, ಸೌಹಾರ್ದ ಕಾಯ್ದೆ ಕಾಯ್ದೆ ನಿಯಂತ್ರಣ ಮಾಡೋಕ್ಕೆ ಸಹಕಾರಿ ಆಕ್ಟ್ ಇದೆ. ಸಹಕಾರಿ ಆಕ್ಟ್ ಕಾಲ ಕಾಲಕ್ಕೆ ತಕ್ಕಂತೆ ಸರ್ಕಾರ ಅದನ್ನ ನಿಬಂಧನೆಗಳನ್ನ ಅದನ್ನ ಪರಿವರ್ತನೆಯನ್ನ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಹೊಂದ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ತಾವೆಲ್ಲ ಹೆಚ್ಚಿನ ರೀತಿಯ ಸಹಕಾರವನ್ನ ಈ ಒಂದು ನಮ್ಮ ಸಹಕಾರ ಸಂಘಕ್ಕೆ ಕೊಡಬೇಕು. ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರುಗಳು ಸಹ ಹೆಚ್ಚಿನ ರೀತಿಯ ಸಹಕಾರವನ್ನ ಇದುವರೆಗೆ ಕೊಟ್ಟಿದ್ದಾರೆ. ಮುಂದೆ ಸಹ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಂದೆ ತಾಯಿಯನ್ನೇ ದೇವರೆಂದು ಪೂಜಿಸುವವರೇ ನಿಜವಾದ ಗಣೇಶ ಭಕ್ತರು, ಶ್ರೀ ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ ಹೇಳಿಕೆ. ಶಿಕ್ಷಣ ಕಲಿಸಿದ ಗುರುವಿನ ಮಾರ್ಗದರ್ಶನವನ್ನ ಪಾಲಿಸುತ್ತಾ ಸಮಾಜದಲ್ಲಿ ಇತರರಿಗೆ ಮಾದರಿಯಾದಾಗ ಮಾತ್ರ ಶಿಕ್ಷಕರ ಶ್ರಮಕ್ಕೆ ಗೌರವ ಸಲ್ಲಿಸಿದಂತೆ ಯಲ್ಲೇಶಪುರದ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಚಲುವರಾಜು ಹೇಳಿಕೆ. ಅರಕಲಗೂಡು ಪಟ್ಟಣದಲ್ಲಿ ಅಪೂರ್ಣಗೊಂಡಿರುವ ಯುಜಿಡಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸರ್ಕಾರದ ಗಮನ ಸೆಳೆಯಲು ಬೆಂಗಳೂರು ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂಭಾಗ ಸದಸ್ಯರು ಧರಣಿ ಹಮ್ಮಿಕೊಳ್ಳಲು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.